Hello, welcome back to Jakar Academy. So ಇವತ್ತಿನ ವಿಡಿಯೋದಲ್ಲಿ ನಾವು ಬಾಲಶಕ್ತಿ ಪಾಠದ ಬಗ್ಗೆ 2024ಕ್ಕೆ ಬರುವಂತಹ ಪ್ರಮುಖವಾಗಿರುವಂತಹ ಇಂಪಾರ್ಟೆಂಟ್ ಫಿಕ್ಸ್ ಪ್ರಶ್ನೆಗಳು ಯಾವ್ಯಾವ ಇರಬಹುದು ಹಾಗೂ ಎಷ್ಟು ಅಂಕಗಳು ಈ ಒಂದು ಪಾಠದಿಂದ ಬರ್ತವೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಸೊ ಇದಕ್ಕಿಂತ ಮುಂಚೆ ಮಕ್ಕಳೇ, ನಾವು ಈ ಹಿಂದೆ ಯಾವೆಲ್ಲ ಪ್ರಶ್ನೆಗಳನ್ನು ಈ ಒಂದು ಪಾಠದಿಂದ ಕೇಳಲಾಗಿದೆ ಎನ್ನುವುದು ತಿಳಿದುಕೊಳ್ಳುವುದು ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಸೊ ಎಷ್ಟು ಅಂಕಗಳು ಕೇಳ್ತಾರೆ, ಈ ವರ್ಷ ಯಾವ ಪ್ರಶ್ನೆಗಳನ್ನು ಕೇಳ್ತಾರೆ, ಪ್ರಶ್ನೆ ವಿಧ ಹೇಗಿರಲಿದೆ ಅನ್ನೋದನ್ನು ಕೊನೆಯವರೆಗೂ ಕೂಡ ಈ ಒಂದು ವಿಡಿಯೋವನ್ನು ವೀಕ್ಷಿಸಿ. ಸೊ ಬನ್ನಿ ಪ್ರಾರಂಭ ಮಾಡೋಣ. ಏಪ್ರಿಲ್ 2018ಕ್ಕೆ ಏನಾಗ್ಯದಪ್ಪ ಅಂತಂದ್ರೆ 2018ರಲ್ಲಿ ಈ ಒಂದು ಪಾಠ ನಮಗೆ ಸಿಲೆಬಸ್ಗೆ ಸೇರ್ಕೊಂಡಿದೆ. ಸೊ ಏಪ್ರಿಲ್ 2018ರಲ್ಲಿ ವಾರ್ಷಿಕ ಪರೀಕ್ಷೆಗೆ ಯಾವ ಪ್ರಶ್ನೆಯನ್ನು ಕೇಳಿದ್ರು ಅಂದ್ರೆ ಬಾಲ್ ಶಕ್ತಿ ಟೋಲಿನೆ ಗಾಂವ್ ಕಿ ಸಫಾಯಿ ಕೆ ಲಿಯೆ ಕ್ಯಾ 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 ಎನ್ನುವಂಥದ್ದು 2 ಅಂಕದ ಪ್ರಶ್ನೆಯನ್ನು ಕೇಳಲಾಗಿತ್ತು. ಒಟ್ಟಿಗಾಗಿ ಏಪ್ರಿಲ್ 2018ರಿಂದ 2 ಅಂಕಗಳನ್ನು ಮಕ್ಕಳೇ ಕೇಳಲಾಗಿತ್ತು. ಅದೇ ತರ ಜೂನ್ 2018ಕ್ಕೆ ನೋಡುವುದಾದರೆ ಗಾಂವ್ ಕಿ ಸಫಾಯಿ ಕೆ ಲಿಯೆ ಬಾಲಕ್ ಕ್ಯಾ ಕಾಮ್ ಕರ್ತೆ ಥೇ ಅನ್ನುವಂಥದ್ದಾಗಬೇಕು. ಇಲ್ಲಿ ಕರ್ತೆ ಥೇ ಎಷ್ಟು ಅಂಕಗಳಿಗೆ? 2 ಅಂಕಗಳಿಗೂ ಕೂಡ ಇಲ್ಲಿ ಜೂನ್ 2018ಕ್ಕೆ ಮಕ್ಕಳೇ 2 ಅಂಕಗಳನ್ನು ಕೇಳಲಾಗಿದೆ. ಅದೇ ತರ ಏಪ್ರಿಲ್ 2019ಕ್ಕೆ ನೋಡುವುದಾದರೆ ಆಪ್ ಗಾಂವ್ ಕೋ ಆದರ್ಶ ಗಾಂವ್ ಕೈಸೆ ಬನಾ ಸಕ್ತೆ ಹೈ ಕಿತ್ನೆ ಅಂಕೋं के लिए 2 ಅಂಕಗಳಿಗಾಗಿ ಮಕ್ಕಳು ಈ ಒಂದು ಪ್ರಶ್ನೆಯನ್ನ ಕೇಳಲಾಗಿತ್ತು. ಅದೇ ತರ ಜೂನ್ 2019ರಲ್ಲಿ ನೋಡುವುದಾದರೆ ಹಮೇ ಅಚ್ಚಿ ಆದತೆ ಕಿಸ್ ಉಮರ್ ಮೇ ಡಾಲ್ನಿ ಚಾಹಿಯೆ ಅನ್ನುವಂಥದ್ದು 1 ಅಂಕದ, ಕೇವಲ 1 ಅಂಕವನ್ನ ಈ ಬಾಲಶಕ್ತಿ ಪಾಠದಿಂದ ಮಕ್ಕಳೇ ಕೇಳಲಾಗಿತ್ತು. ಇನ್ನು ಮುಂದುವರೆದು ಏಪ್ರಿಲ್ 2020ಕ್ಕೆ ನೋಡುವುದಾದರೆ ಕಲೆಕ್ಟರ್ ಸಾಹಬ್ನೆ baal Shakti ಟೋಲಿ ಕಿ ಬಾಲ್ ಶಕ್ತಿ ಕಿ ತಾರೀಫ್ ಕೈಸೆ ಕಿ 3 ಅಂಕದ ಪ್ರಶ್ನೆಯನ್ನು ಕೇಳಿದ್ರು ಮಕ್ಕಳೇ. ಹೈಯೆಸ್ಟ್ ಆಗಿ 3 ಅಂಕಗಳನ್ನು ಈ ಒಂದು ಪಾಠದ ಮೇಲೆ ಕೇಳಿದ್ದಾರೆ. ಒಟ್ಟಿಗಾಗಿ ಏಪ್ರಿಲ್ 2020ಕ್ಕೆ 3 ಅಂಕಗಳನ್ನು ಕೇಳಲಾಗಿತ್ತು. ಅದೇ ತರ ಸೆಪ್ಟೆಂಬರ್ 2020ಕ್ಕೆ ನೋಡುವುದಾದರೆ ಕಲೆಕ್ಟರ್ ಸಾಹಬ್ನೆ baal Shakti ಟೋಲಿ ಕಿ ಪ್ರಶಂಸಾ ಕ್ಯೌ ಕಿ ಬತಾಯಿ ಅನ್ನುವಂಥದ್ದು 3 ಅಂಕಗಳಿಗಾಗಿ ಈ ಒಂದು ಪ್ರಶ್ನೆಯನ್ನ ಮಕ್ಕಳೇ ಕೇಳಲಾಗಿತ್ತು. ಇನ್ನು ಏಪ್ರಿಲ್ ಜೂನ್ 2021 ಹಾಗೂ 22ಗೆ 2021 ಮತ್ತು 2022ಕ್ಕೆ ಕೋವಿಡ್-19 ಕಾರಣದಿಂದಾಗಿ ಔಟ್ ಆಫ್ ಸಿಲೆಬಸ್ನ ಇಟ್ಟಿದ್ರು. ಅಂದರೆ ಸಿಲೆಬಸ್ಲಿಂದ ಒಂದು 2 ವರ್ಷ ಇದನ್ನ ಏನು ಮಾಡಿದ್ರಪ್ಪ ಅಂತಂದರೆ ಕನ್ಸೆಷನ್ ಅನ್ನು ಕೊಟ್ಟಿದ್ರು. ಸೊ 2021 ಹಾಗೂ 22ಕ್ಕೆ ಇದನ್ನ ಕೇಳಲಾಗಿಲ್ಲ. ಇನ್ನು ಹೋದ ವರ್ಷ ಏಪ್ರಿಲ್ 2023ಕ್ಕೆ ನೋಡುವುದಾದರೆ ಒಂದು ಅನುರೂಪದ ಪ್ರಶ್ನೆಯನ್ನ ಮಕ್ಕಳೇ ಕೇಳಲಾಗಿದೆ. ಏನಂದ್ರೆ ಟೋಲಿಕಾ ನಾಮ್ ಬಾಲಶಕ್ತಿ, ಅದೇ ತರ ಟೋಲಿಕಾ ಮುಖಿಯ ಯಾರಾಗಿದ್ರು ಅನ್ನುವಂಥದ್ದನ್ನು ಬರಿಬೇಕಾಗಿತ್ತು. ಎಷ್ಟು? 1 ಅಂಕಗಳಿಗಾಗಿ. ಅದೇ ತರ 1 ಅಂಕದಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ರು, ಬಾಲ್ ಶಕ್ತಿ ಟೋಲಿ ಕಿ ತಾರೀಫ್ ಕಿಸ್ನಿ ಕಿ ಎನ್ನುವಂಥದ್ದು 1 ಅಂಕದ ಪ್ರಶ್ನೆ. ಅಂದ್ರೆ 1 + 1 ಒಟ್ಟಿಗಾಗಿ 2 ಅಂಕಗಳನ್ನು ಈ ಒಂದು ಪಾಠದಿಂದ ಹೋದ ವರ್ಷ ಕೇಳಲಾಗಿತ್ತು. ಇನ್ನು ಜೂನ್ 2023ರಿಂದ ನೋಡುವುದಾದರೆ ಗಾಂವ್ ಕೋ ಆದರ್ಶ ಗಾಂವ್ ಕೈಸೆ ಬನಾಯಾ ಜಾ ಸಕ್ತಾ ಹೈ ಎನ್ನುವಂಥದ್ದು 2 ಅಂಕದ ಪ್ರಶ್ನೆಯನ್ನು ಕೇಳಲಾಗಿತ್ತು. ಒಟ್ಟಿಗಾಗಿ 2 ಅಂಕಗಳನ್ನು ಮಕ್ಕಳೇ ಕೇಳಲಾಗಿದ್ದರು. ಸೊ ಇನ್ನು 2024ಕ್ಕೆ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ ಹಾಗೂ ಯಾವ ಪ್ರಶ್ನೆ ವಿಧ ಇರ್ತದೆ ಅನ್ನೋದನ್ನ ಬನ್ನಿ ನೋಡೋಣ.
ಈ ಒಂದು ಪಾಠದ ಮೇಲೆ ನಮಗೆ ನೆನಪಿಟ್ಕೊಳ್ಬೇಕು ಏನಂದ್ರೆ 1 ಅಂಕ ಬರಬಹುದು ಅಥವಾ 2 ಅಂಕ ಅಥವಾ 3 ಅಂಕನೂ ಕೂಡ ಈ ಒಂದು ಪಾಠದಿಂದ ಮಕ್ಕಳೇ ಕೇಳಬಹುದು. ಮ್ಯಾಕ್ಸಿಮಮ್ ಆಗಿ 2 ಅಂಕದ ಪ್ರಶ್ನೆಯನ್ನು ಅತಿ ಹೆಚ್ಚಿಗೆ ಸಲ ಕೇಳಲಾಗಿದೆ. ಸೊ ಈ 2 ಪ್ರಶ್ನೆಗಳನ್ನ ಮಾಡಿದರೆ ನಿಮಗೆ 2ರಿಂದ 3 ಅಂಕಗಳು ಮಕ್ಕಳೇ ಲಭಿಸ್ತವೆ. ಮೊದಲನೇ ಪ್ರಶ್ನೆ ಯಾವ್ದು ಮಾಡಬೇಕು ಅಂದ್ರೆ ಬಾಲ್ ಶಕ್ತಿ, ಶಕ್ತಿ ಆಗ್ಬೇಕಿದು. ಬಾಲ್ ಶಕ್ತಿ ಟೋಲಿನೇ ಗಾಂವ್ ಕೋ ಆದರ್ಶ ಗಾಂವ್ ಕೈಸೆ ಬನಾಯ ಎನ್ನುವಂಥದ್ದು. ಅಥವಾ ಅದೇ ಪ್ರಶ್ನೆನ ಯಾವ ಥರ ಕೇಳ್ಬೋದು ಅಂದ್ರೆ ಬಾಲ್ ಶಕ್ತಿ ಟೋಲಿಕೆ ನಿಯಮ್ ಕ್ಯಾ ಕ್ಯಾ ಥೇ ಎನ್ನುವಂಥದ್ದು ಆಗಬೇಕಿತ್ತು. ಕ್ಯಾ ಕ್ಯಾ ಥೇ, ಈ ಪ್ರಶ್ನೆಗೆ ಉತ್ತರನೂ ಒಂದೇ, ಈ ಪ್ರಶ್ನೆಗೆ ಉತ್ತರನೂ ಕೂಡ ಒಂದೇ. ಆ ತನ್ನ ನಿಯಮಗಳಿಂದನೇ ಆ ಒಂದು ಊರಿಗೆ ಆದರ್ಶ ಊರು ಅಂತ ಮಾಡಿರ್ತಾರೆ. ಹಾಗೂ ಆ ಒಂದು ನಿಯಮಗಳು ಯಾವ ಅನ್ನೋದು ಈ ಥರನೂ ಕೂಡ ಪ್ರಶ್ನೆಯನ್ನ ಕೇಳಬಹುದು. ಅಥವಾ ಇನ್ನೊಂದು ಏನಪ್ಪಾ ಅಂತಂದ್ರೆ ಕಲೆಕ್ಟರ್ ಸಾಹಬ್ನೆ ಬಾಲಶಕ್ತಿ ಟೋಲಿಕಿ ಪ್ರಶಂಸಾ ಕೈಸಿಕಿ ಎನ್ನುವಂಥದ್ದನ್ನು ಕೂಡ ಪ್ರಶ್ನೆಯನ್ನ ಮಾಡಬೇಕಾಗತ್ತೆ. ಪ್ರತಿ ಸಲ ಎರಡೇ ಎರಡು ಪ್ರಶ್ನೆಗಳನ್ನ ಈ ಒಂದು ಪಾಠದಿಂದ ಮಕ್ಕಳೇ ಅತಿ ಹೆಚ್ಚಿಗೆ ಕೇಳಿದ್ದಾರೆ. ಒಂದು ಅಂಕದಲ್ಲಿನೂ ಕೂಡ ಪ್ರಶ್ನೆಯನ್ನ ಅಥವಾ ಅನುರೂಪದಲ್ಲಿನೂ ಕೂಡ ಪ್ರಶ್ನೆಯನ್ನ ಕೇಳಬಹುದು, ಅಥವಾ 2 ಅಂಕಕ್ಕೆ ಕೇಳಬಹುದು, ಅಥವಾ ಡೈರೆಕ್ಟ್ ಆಗಿ 3 ಅಂಕಕ್ಕೆ ಪ್ರಶ್ನೆಯನ್ನ ಕೇಳಬಹುದು. ಸೊ 2 ಅಥವಾ 3 ಅಂಕಕ್ಕೆ ಪ್ರಶ್ನೆ ಕೇಳಿದ್ರೆ ಈ 2 ಪ್ರಶ್ನೆಗಳು ಮಾಡುವಂಥದ್ದು ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಸೊ ಒಟ್ಟಿಗಾಗಿ ನಮಗೆ ಈ ಒಂದು ಪಾಠದಿಂದ 2ರಿಂದ 3 ಅಂಕಗಳು ಫಿಕ್ಸ್ ಆಗಿ ಮಕ್ಕಳೇ, 2 ಸೆ 3 ಅಂಕ್ ಫಿಕ್ಸ್ ಹಮೇ is ಪಾಠ ಸೆ ಆತೆ ಹಿ ಆತೆ. 2ರಿಂದ 3 ಅಂಕಗಳು ನಮಗೆ ಬಂದೇ ಬರ್ತವೆ. ಡೈರೆಕ್ಟಾಗಿ 2 ಅಂಕದ ಒಂದು ಪ್ರಶ್ನೆ ಕೇಳಬಹುದು, ಅಥವಾ 1 ಅಂಕದ ಒಂದು ಅನುರೂಪತೆ ಕೇಳಿ ಪ್ಲಸ್ ಒಂದು ಅಂಕದ ಪ್ರಶ್ನೆಯನ್ನು ಕೂಡ ಕೇಳಬಹುದು. ಸೊ ಒಟ್ಟಿಗಾಗಿ 2ರಿಂದ 3 ಅಂಕಗಳು ಬಾಲಶಕ್ತಿ ಪಾಠದಿಂದ ಬಂದೇ ಬರ್ತವೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅನ್ಸ್ಕೋತೀನಿ. ಸೊ ಇದನ್ನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಹಂಚಿಕೊಳ್ಳಿ. JAKAR ACADEMYನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ನಾವು ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.